ನಮಸ್ಕಾರ. ಕೋಟಿಗೊಬ್ಬರು ಮಾತ್ರ ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟುತ್ತಾರೆ. ನಿಜವಾಗ್ಲೂ ಅವರು ಕೋಟ್ಯಾಧಿಪತಿಗಳು ಆಗೇ ಆಗ್ತಾರೆ. ವಿಡಿಯೋ ಸಂಪೂರ್ಣವಾಗಿ ನೋಡಿದರೆ ಗೊತ್ತಾಗ್ತಾ ಹೋಗುತ್ತೆ. ನೋಡಿ ವೀಕ್ಷಕರೇ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನಗಳು ಮಾಡ್ತಾ ಇರ್ತೀವಿ ಅಷ್ಟೇ ಹೊರತು ನಾವೇನು ಜ್ಯೋತಿಷಿಗಳು ದೇವರಲ್ಲ, ಖಂಡಿತವಾಗ್ಲೂ ಪವಾಡ ಪುರುಷರಂತೂ ಖಂಡಿತವಾಗ್ಲೂ ಅಲ್ಲ. ನಮಗೇನು ನಾಲೆಡ್ಜ್ ಇರುತ್ತೆ ರಾಶಿ ನಕ್ಷತ್ರದ ಮೇಲೆ, ಅದರ ಬೇಸಿಸ್ ಮೇಲೆ, ಅನುಭವದ ಮೇಲೆ ಸಾಕಷ್ಟು ಜಾತಕಗಳು ಪರಿಶೀಲನೆ ಮಾಡಿಕೊಂಡು, ಯಾಕೆಂದರೆ ನಾವು ಈ ಜ್ಯೋತಿಷ್ಯ ಅನ್ನೋದು ಯೂನಿವರ್ಸಿಟಿಗಳಲ್ಲಿ ಓದಿ ವಿದ್ಯೆ ಕಲ್ತಿರ್ತೀವಿ ಅಥೆಂಟಿಕೇಷನ್ನಲ್ಲಿ. ಜೊತೆಗೆ ಪಾರಂಪರಿಕವಾಗಿ ಈ ಒಂದು ಜ್ಯೋತಿಷ್ಯ ಅನ್ನೋದು ನಮ್ಮ ವಂಶಾನು ವಂಶ ಪಾರಂಪರಿಕವಾಗಿ ಬಂದಿರುತ್ತೆ ನಮಗೆ. ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಬಳುವಳಿಯಾಗಿ ಬಂದಿದೆ. ಈ ಒಂದು ವಿಚಾರದಲ್ಲಿ ನಾವು ಎಪಿಸೋಡ್ಸ್ ವಿಡಿಯೋಗಳು ಮಾಡ್ತಾ ಇರ್ತೀನಿ, ಅರ್ಥ ಆಯ್ತಾ? ವಿಡಿಯೋಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕೋಟಿಗೆ ಒಬ್ಬರು ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟುತ್ತಾರೆ ಖಂಡಿತವಾಗ್ಲೂ. ಈ ಒಂದು ರಾಶಿ ನಕ್ಷತ್ರದಲ್ಲಿ ಹುಟ್ಟಿ ನಿಜವಾಗ್ಲೂ ಅವರು ಕೋಟ್ಯಾಧಿಪತಿಗಳಾಗ್ತಾರೆ. ನೋಡಿ, ಈ ಒಂದು ನಕ್ಷತ್ರದಲ್ಲಿ ಸಾಕ್ಷಾತ್ ಆಂಜನೇಯ ಸ್ವಾಮಿ ಇದ್ದಾರೆ, ಸಾಕ್ಷಾತ್ ರಾವಣ ಇದ್ದಾರೆ, ಪಾರ್ವತೀ ದೇವಿ, ಕಾಳಿದೇವಿ, ಮತ್ತು ಕೋಟ್ಯಾಧಿಪತಿಗಳು ಅನ್ಸ್ಕೊಂಡಿರೋ ಮುಖೇಶ್ ಅಂಬಾನಿಯವರಿದ್ದಾರೆ. ಯಾವುದು ಗೊತ್ತಾ ಅದು? ರಾಶಿ ನಕ್ಷತ್ರ ಧನುರ್ರಾಶಿ, ಮೂಲ ನಕ್ಷತ್ರ. ನೋಡಿ, ನಾಲ್ಕನೇ ಪಾದದಲ್ಲಿ ಹುಟ್ಟಿ ಅದು ಮಂಗಳವಾರ ಅಥವಾ ಶುಕ್ರವಾರದಂದು ಜನನವಾಗಿದ್ದರೆ ಖಂಡಿತವಾಗ್ಲೂ ಮೋಸ್ಟ್ ಆಫ್ the people's, ಅರ್ಥ ಮಾಡ್ಕೊಳ್ಳಿ, ಮೋಸ್ಟ್ ಆಫ್ the people's ಖಂಡಿತವಾಗ್ಲೂ ಕೋಟ್ಯಾಧಿಪತಿಗಳು ಆಗೇ ಆಗ್ತಾರೆ. ಜೀವನದಲ್ಲಿ ಏಳಿಗೆ, ಅಭಿವೃದ್ಧಿಗಳು, ಯಶಸ್ಸು, ಅಂದುಕೊಂಡಿದ್ದು ಅಚೀವ್ ಮಾಡೇ ಮಾಡ್ತಾರೆ. ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಖಂಡಿತವಾಗ್ಲೂ ಹೋಗೇ ಹೋಗ್ತಾರೆ.
ಧನುರ್ರಾಶಿ, ಮೂಲ ನಕ್ಷತ್ರ, 4ನೇ ಪಾದ. ಅದು ಮಂಗಳವಾರದ ದಿನ ಅಥವಾ ಶುಕ್ರವಾರದಂದು ಜನನವಾಗಿದ್ದರು ಮೋಸ್ಟ್ ಆಫ್ the people's ಇರ್ತಾರೆ. ಅದು ಕೋಟಿಗೊಬ್ಬರು ಮಾತ್ರ ಈ ಒಂದು ರಾಶಿ ನಕ್ಷತ್ರದಲ್ಲಿ ಜನನವಾಗಿರ್ತಾರೆ. ಏಳಿಗೆ, ಅಭಿವೃದ್ಧಿಗಳು, ಆಸ್ತಿ, ಅಂತಸ್ತು, ಇನ್ನೊಂದು ಮತ್ತೊಂದು ಎಲ್ಲ ಎಕ್ಸಲೆಂಟಾಗಿ ಮಾಡ್ತಾ ಹೋಗ್ತಾರೆ. ಯಾಕೆಂದರೆ ಹೇಳ್ತಾ ಇದ್ದೀನಲ್ಲ, ಈ ಜ್ಯೋತಿಷ್ಯ ಅನ್ನೋದೇ ಹಂಗೆ ಅನುಭವದ ಮೇಲೆ ಹೇಳ್ತಾ ಹೋಗಬೇಕು. ಜ್ಯೋತಿಷ್ಯ ಅನ್ನೋದು ನೋಡಿ ಕಲಿಯೋದು ಭಾಳ ಇದೆ, ಕೇಳಿ ಕಲಿಯೋದು ಭಾಳ ಇದೆ, ಓದಿ ಕಲಿಯೋದು ಭಾಳ ಇದೆ, ಅನುಭವದ ಮೇಲೆ ಕಲಿಯೋಂಥದ್ದು ಭಾಳ ಇದೆ. ಅದಕ್ಕೆ ಅಂತಲೇ ಗುರುಗಳು ಅಂತ ಇರ್ತಾರೆ. ಗುರುಗಳಿಂದ ವಿದ್ಯೆ ಕಲಿಯೋದು ಬಹಳ ದೊಡ್ಡದು. ಅದು ಒಂದು ಅನುಭವನೇ. ಆ ಅನುಭವ, ಎಲ್ಲ ಅನುಭವಗಳು ಸೇರಿದಾಗ ಒಬ್ಬ ಜ್ಯೋತಿಷಿ ಅಂತ ಅನಿಸ್ಕೊತಾರೆ. ನಮ್ಮ ಶಕ್ತಿ ಮೀರಿ ಮಾರ್ಗದರ್ಶನ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ವಿಡಿಯೋಗಳು ಚಾನಲ್ ಒಳಗಡೆ ಎಲ್ಲ ವೀಡಿಯೋಸುಗಳು ಕುತ್ಕೊಂಡು ನೋಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸ ಹೊಸದಾಗಿ ಯಾರು ಚಾನಲ್ ವೀಡಿಯೋಸ್ ನೋಡ್ತಾ ಇರ್ತೀರ, ಮೊದಲನೇ ಬಾರಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.